ಇನ್ನು ರೈತರು ಕೂಡ ಪ್ರತಿಭಟನೆಯನ್ನ ಮಾಡಿರುವಂಥ ಬಹಳ ಮುಖ್ಯವಾಗಿ ರೈತರು ಯಾವ ಕಾರಣಕ್ಕಾಗಿ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ ಅಂತಂದ್ರೆ ಪಶು ಆಸ್ಪತ್ರೆಯಲ್ಲಿ ವೈದ್ಯರ ನಿರ್ಲಕ್ಷ್ಯಕ್ಕಾಗಿ. ಸೊ ಈಗ ಸಿಡಿದೆದ್ದಿದ್ದಾರೆ. ದೊಡ್ಡಬಳ್ಳಾಪುರದಲ್ಲಿ ಪಶು ಆಸ್ಪತ್ರೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಆರು ತಿಂಗಳಿಂದ ಜಾನುವಾರುಗಳ ಚಿಕಿತ್ಸೆಗೆ ವೈದ್ಯರಿಲ್ಲ ಅಂತೇಳಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ತೂಬಗೆರೆಯ ಪಶು ಆಸ್ಪತ್ರೆ ಮುಂಭಾಗದಲ್ಲಿ ನೂರಾರು ರೈತರಿಂದ ಪ್ರತಿಭಟನೆ ಆಗಿದೆ. ಹಾಸ್ಪಿಟಲ್ ಅಲ್ಲಿ ವೈದ್ಯರಿಲ್ಲದಕ್ಕೆ ಅನ್ನದಾತರಲ್ಲಿ ಸಿಡಿದೆದ್ದಿದ್ದಾರೆ. ಕಳೆದ ಆರು ತಿಂಗಳ ಹಿಂದೆ ಪಶು ವೈದ್ಯರು ವರ್ಗಾವಣೆ ಆದ ಮೇಲೆ ಆ ಹಾಸ್ಪಿಟಲ್ ಅಲ್ಲಿ ವೈದ್ಯರೇ ಇಲ್ಲ, ನೇಮಕ ಮಾಡಿಲ್ಲ ಯಾಕೆ ಅಂತ ಇವತ್ತು ಈ ರೀತಿಯ ಪ್ರತಿಭಟನೆಯನ್ನು ಮಾಡಿದ್ದಾರೆ.
ಹನ್ನೆರಡು ಗಂಟೆಗೆ ಬರಲ್ಲ ಇವನು, ಒಂಬತ್ತು ಗಂಟೆಗೆ ಬರ್ತಾನ. ಕಸನದು ಹಾಕೋಣ.
ಹನ್ನೆರಡು ಗಂಟೆಗೆ ಬರ್ತಾರೆ.
ಹೋಬಳಿ ಪ್ರಾಥಮಿಕ ಪಶು ಚಿಕಿತ್ಸಾಲಯ ಚಿಕಿತ್ಸಾಲಯಕ್ಕೆ ಡಾಕ್ಟರ್ ಇಲ್ದಿದ್ದ ಕಾರಣ ಆರು ತಿಂಗಳಿಂದ ರಂಗಪ್ಪ ಡಾಕ್ಟ್ರ್ ಹೋಗಿದ್ದೆ, ಡಾಕ್ಟ್ರು ಒಬ್ಬರು ಇಲ್ಲ. ಹಸ ಕರ ಮೇಕೆ ಕುರಿಗೆ ನೋಡೋರೇ ಇಲ್ಲ, ಮಾತ್ರೆ ಕೊಡೋರಿಲ್ಲ, ಸ್ಪಂದಿಸ್ತೋರಿಲ್ಲ. ಇಲ್ಲಿ ನೋಡಿದ್ರೆ ಸೆವೆನ್ ಕೊಡೋರಿಲ್ಲ, ಏನಿಲ್ಲ. ಇದಕ್ಕಾಗಿ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಒಂದು ವಾರದೊಳಗೆ ಡಾಕ್ಟ್ರ್ ಕೊಟ್ಟಿಲ್ಲ ಅಂತಂದ್ರೆ ನಾವು ಬೇರೆ ಥರ ಉಗ್ರ ಉಗ್ರ ಹೋರಾಟ ಮಾಡಬೇಕಾಗ್ಬರ್ತದೆ.
ಉಗ್ರ ಪ್ರತಿಭಟನೆ ಮಾಡ್ತೀವಿ.
ದೊಡ್ಡಬಳ್ಳಾಪುರಕ್ಕೆ ಆಗಲಿ ದೇವನಹಳ್ಳಿಗೆ ಆಗಲಿ ಅಲ್ಲೇ ಹೋಗಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ನಾವು ಡಾಕ್ಟ್ರನ್ನ ಕೇಳ್ಕೊತಾ ಇದ್ದೀವಿ.
ಎಷ್ಟು ದಿವಸದಿಂದ ಇಲ್ಲ ಸರ್ ಡಾಕ್ಟರ್?
ಸರ್, ಆರು ತಿಂಗಳಿಂದ ಇಲ್ಲ ಸರ್.
ಇದರಿಂದ ತುಂಬಾ ಸಮಸ್ಯೆ ಆಗಿದೆ ಹಳ್ಳಿ ರೈತರು. ಇಲ್ಲಿಂದ ಒಂದು ಐದಾರು ಕಿಲೋಮೀಟ್ರ್ ಎಂಟು ಕಿಲೋಮೀಟ್ರಿಂದ ತಗೊಬಂದು ಇಲ್ಲಿ ತೋರಿಸ್ತಕ್ಕಂಥ ಒಂದು ಹಾಸ್ಪಿಟ್ಲ್ ಆಗಿರೋದ್ರಿಂದ ಇಲ್ಲಿ ತುಂಬಾ ರೈತರ ಸಮಸ್ಯೆ ಇದೆ. ಅನೇಕ ಹಸುಗಳು ಸತ್ತೋಗಿದೆ, ಸೀಮೆ ಹಸುಗಳು, ನಾಟಿ ಹಸುಗಳು, ಹಳ್ಳಿಕಾರ ಹಸುಗಳು, ಅನೇಕ ಹಸುಗಳು ಸತ್ತೋಗಿದೆ. ಯಾಕಂದರೆ ವಿಭಿನ್ನವಾದ ಕಾಯಿಲೆಗಳು ಬರ್ತವೆ. ಈಗಿರ್ತಕ್ಕಂಥ ಮಳೆ ಲೈಟಾಗಿ ಬಿದ್ದಿರೋದ್ರಿಂದ ಕಾಯಿಲೆಗಳು ಹೆಚ್ಚಿಗೆ ಆಗ್ತಾ ಇದೆ. ಯಾಕಂದರೆ ಈ ಒಂದು ಸಂದರ್ಭದಲ್ಲಿ ರೈತರಿಗೆ ಯಾರು ಸ್ಪಂದಿಸ್ತಾ ಇಲ್ಲ, ಸರ್ಕಾರನೇ ಆಗಿರ್ಬೋದು. ನೋಡ್ತಾ ಆರು ತಿಂಗಳು ಆಗಿದೆ.
ಹನ್ನೆರಡು ಗಂಟೆಗೆ ಬರಲ್ಲ ಇವನು, ಒಂಬತ್ತು ಗಂಟೆಗೆ ಬರ್ತಾನ. ಕಸನದು ಹಾಕೋಣ. ಹಾಸ್ಪಿಟ್ಲ್ ಅಂದ್ರೆ ಸ್ವಚ್ಛತೆ ಇರ್ಬೇಕು. ಇವ್ನ ಅಜ್ಜಿ ಇದ್ರಾಗ ಸ್ವಚ್ಛತೆಗಿಂತ ಗಲೀಜೇ ಜಾಸ್ತಿ ಐತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.